ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಉತ್ತರ ಕಾಂಡಕ್ಕೆ ಸ್ವಾಗತ. ಪ್ರಭು ಶ್ರೀರಾಮಚಂದ್ರನು ಅಯೋಧ್ಯೆಯಲ್ಲಿ ಪಟ್ಟಾಭಿಷಿಕ್ತನಾದ ನಂತರ ಸಂಭವಿಸಿದ್ದ ರಾಮರಾಜ್ಯದ ವಿಶೇಷವನ್ನು, ಅದರ ಮಹತ್ವವನ್ನು ಕವಿ ತುಳಸಿದಾಸರು ವರ್ಣಿಸುತ್ತಿರುವರು. ಶ್ರೀರಾಮಚಂದ್ರನು ಉಷಃಕಾಲಕ್ಕಿಂತ ಮೊದಲೇ ಎದ್ದು ಸರಯೂ ನದಿಯಲ್ಲಿ ಸ್ನಾನಾದಿಗಳನ್ನು ಮಾಡಿ ಬ್ರಾಹ್ಮಣರು ಸಜ್ಜನರೊಂದಿಗೆ ಒಡ್ಡೋಲಗದಲ್ಲಿ ಬಂದು ಕುಳಿತುಕೊಳ್ಳುವನು. ಮಹರ್ಷಿ ವಸಿಷ್ಠರು ವೇದ ಪುರಾಣಗಳ ಕಥೆಗಳನ್ನು ವರ್ಣಿಸುತ್ತಿದ್ದರು. ಸರ್ವಜ್ಞನಾದ ಶ್ರೀರಾಮನು ಅವೆಲ್ಲವನ್ನು ಶ್ರದ್ಧೆಯಿಂದ ಕೇಳುತ್ತಿದ್ದನು. ಮಧ್ಯಾಹ್ನ ಸೋದರರೊಡಗೂಡಿ ಆರೋಗಣೆ ಮಾಡುವನು. ಇದನ್ನು ಕಂಡ ತಾಯಂದಿರೆಲ್ಲರೂ ಆನಂದ ಭರಿತರಾಗುತ್ತಿದ್ದರು. ಭರತ ಶತ್ರುಘ್ನರಿಬ್ಬರೂ ಹನುಮಂತನೊಡಗೂಡಿ ಉಪವನಕ್ಕೆ ಹೋಗಿ ಅಲ್ಲಿ ಕುಳಿತು ಶ್ರೀರಾಮಚಂದ್ರನ ಲೋಕೋತ್ತರ ಕಥೆಯ ಕುರಿತು ಕೇಳುವರು. ಆಂಜನೇಯನು ತನ್ನ ಮಾತ್ ಮತಿಗೆ ಅನುಗುಣವಾಗಿ ಆ ಗುಣಸಾಗರದಲ್ಲಿ ಮುಳುಗೆದ್ದು ಅವನ್ನು ವರ್ಣಿಸುವನು. ಶ್ರೀರಾಮನ ನಿರ್ಮಲ ಗುಣ ನಿರ್ಮಲ ಗುಣಗಳನ್ನು ಕೇಳಿ ಸೋದರರಿಬ್ಬರು ಅತ್ಯಂತ ಸುಖಿಗಳಾಗುವರು. ವಿನಯದಿಂದ ಮತ್ತೆ ಮತ್ತೆ ಹೇಳಿಸಿ ಕೇಳುತ್ತಿದ್ದರು. ನಗರವಾಸಿಗಳೆಲ್ಲರ ಮನೆ ಮನೆಗಳಲ್ಲಿ ಪುರಾಣ ಕಥೆಗಳು, ಶ್ರೀರಾಮನ ಪವಿತ್ರ ಕಥೆಗಳನ್ನು ಭಕ್ತಿಯಿಂದ ಶ್ರವಣಿಸುತ್ತಿದ್ದರು. ಸ್ತ್ರೀ ಪುರುಷರೆಲ್ಲರೂ ಶ್ರೀರಾಮಚಂದ್ರನ ಗುಣಗಾನ ಮಾಡುತ್ತಾ ಆನಂದದಲ್ಲಿ ಮುಳುಗಿದ್ದು ಅವರಿಗೆ ಹಗಲಿರುಳು ಉರುಳುವುದೇ ಗೊತ್ತಾಗುತ್ತಿರಲಿಲ್ಲ. ಶ್ರೀರಾಮಚಂದ್ರನೇ ಸ್ವತಃ ರಾಜನಾಗಿ ವಿರಾಜಿಸುತ್ತಿರುವಾಗ ಆ ಅಯೋಧ್ಯೆಯ ನಿವಾಸಿಗಳ ಸುಖ ಸಂಪತ್ತನ್ನು ಸಹಸ್ರಾರು ಶೇಷರು ವರ್ಣಿಸಲಾರರು. ನಾರದಾದಿ ಋಷಿಗಳು, ಮಹರ್ಷಿಗಳು, ಸನಕಾದಿ ಮುನೀಶ್ವರರು ಕೋಸಲಾಧೀಶ ಶ್ರೀರಾಮನ ದರ್ಶನ ಮಾಡಲು ನಿತ್ಯವೂ ಅಯೋಧ್ಯೆಗೆ ಬರುತ್ತಿದ್ದರು. ಆ ದಿವ್ಯ ನಗರ ದರ್ಶನದಿಂದ ಅವರ ವೈರಾಗ್ಯ ಕೆಲ ಹೊತ್ತು ಅವರಿಂದ ಮರೆಯಾಗುತ್ತಿತ್ತು. ಅಲ್ಲೇ ಸ್ವರ್ಣ ಖಚಿತ ರತ್ನಮಯವಾದ ಉಪ್ಪರಿಗೆಗಳಿಗೆ ಲೆಕ್ಕವಿರಲಿಲ್ಲ. ಮಣಿಖಚಿತವಾದ ಅನೇಕ ವರ್ಣಗಳ ನೆಲಗಟ್ಟುಗಳಿದ್ದವು. ನಗರದ ಸುತ್ತಲೂ ಸುಂದರ ಪ್ರಾಕಾರಗಳಿದ್ದು ಅದರ ಮೇಲೆ ವಿವಿಧ ವರ್ಣಗಳಿಂದ ಚಿತ್ರ ವಿಚಿತ್ರವಾದ ಬುರುಜುಗಳು ನಿರ್ಮಾಣಗೊಂಡಿದ್ದವು. ನವಗ್ರಹರು ಅಸಂಖ್ಯಾತ ಸೇನೆಯಿಂದೊಡಗೂಡಿ ಅಮರಾವತಿಯನ್ನು ಸುತ್ತುವರಿದಿವೆಯೋ ಎಂಬಂತೆ ಅವು ಶೋಭಿಸುತ್ತಿದ್ದವು. ಅನೇಕ ವರ್ಣಗಳ ಸ್ಫಟಿಕ ರತ್ನಗಳಿಂದ ರಾಜಮಾರ್ಗಗಳನ್ನು ನಿರ್ಮಿಸಿದ್ದರು. ಅವುಗಳನ್ನು ಕಂಡು ಮುನಿಗಳ ಮನಸ್ಸು ಕೂಡ ಆನಂದದಿಂದ ಕುಣಿಯತೊಡಗುತ್ತಿತ್ತು. ಧವಳ ಕಾಂತಿಯಿಂದ ವಿರಾಜಿಸುವ ಎತ್ತರವಾದ ಸೌಧಗಳು ಆಗಸವನ್ನೇ ಚುಂಬಿಸುತ್ತಿರುವವೋ ಎಂಬಂತಿತ್ತು. ಆ ದಿವ್ಯ ಹರ್ಮ್ಯಗಳ ಮೇಲಿನ ಕಲಶಗಳು ತಮ್ಮ ಕಾಂತಿಯಿಂದ ಸೂರ್ಯಚಂದ್ರರನ್ನು ಕೂಡ ಏಳಿಸುವಂತಿದ್ದವು. ಆ ಭವನಗಳ ಕಿಟಕಿಗಳು ಮಣಿಖಚಿತವಾಗಿ ನಿರ್ಮಿಸಲ್ಪಟ್ಟಿದ್ದವು.
ಪ್ರತಿ ಮನೆ ಮನೆಗಳಲ್ಲಿ ಮಣಿದೀಪಗಳು ಬೆಳಗುತ್ತಿದ್ದವು. ಭವನಗಳಲ್ಲಿ ಮಣಿದೀಪ ಜ್ಯೋತಿಗಳು ಶೋಭಿಸುತ್ತಿದ್ದವು. ಹವಳದಿಂದ ರಚಿತವಾದ ಹೊಸ್ತಿಲುಗಳು ಥಳಥಳಿಸುತ್ತಿದ್ದವು. ಮಣಿಸ್ತಂಭಗಳು, ಮರಕತ ಮಣಿಖಚಿತ ಚಿನ್ನದ ಗೋಡೆಗಳಿದ್ದು ಬ್ರಹ್ಮದೇವನೇ ಶಿಲ್ಪಕಲಾ ಕೌಶಲ್ಯವನ್ನು ಪ್ರಕಟಿಸಿರುವನು ಎಂಬಂತಿದ್ದವು. ಅಲ್ಲಿಯ ಭವನಗಳು ಅರಮನೆಗಳಂತಿದ್ದು ಅತಿ ಸುಂದರವೂ ಮನೋಜ್ಞವೂ ವಿಶಾಲವೂ ಆಗಿದ್ದವು. ಅವುಗಳ ಅಂಗಳಗಳು ಸ್ಫಟಿಕ ನಿರ್ಮಿತವಾಗಿದ್ದು ಪ್ರತಿಯೊಂದು ಮನೆಗಳಲ್ಲಿಯೂ ವಿವಿಧ ವಜ್ರ ಖಚಿತ ಹೊನ್ನಿನ ಬಾಗಿಲುಗಳಿದ್ದವು. ಪ್ರತಿ ಮನೆ ಮನೆಗಳಲ್ಲಿ ಸುಂದರ ಚಿತ್ರಶಾಲೆಗಳಿದ್ದು ಅವುಗಳಲ್ಲಿ ಶ್ರೀರಾಮನ ಲೋಕೋತ್ತರ ಲೀಲೆಯು ಬಹಳ ಮನೋಜ್ಞವಾಗಿ ಚಿತ್ರಿತವಾಗಿತ್ತು. ಅವುಗಳು ಮುನಿಗಳ ಚಿತ್ತವನ್ನು ಅಪಹರಿಸುವಷ್ಟು ಸುಂದರವಾಗಿದ್ದವು. ಅಂದರೆ ಅದನ್ನು ನೋಡಿ ಮುನಿಗಳು ಭಗವದ್ಲೀಲೆಯಲ್ಲಿ ಮುಳುಗಿ ತಮ್ಮ ದೇಹ ಭಾನವೇ ಮರೆತು ಹೋಗುತ್ತಿದ್ದರು. ಪ್ರಜಾ ಜನರೆಲ್ಲರೂ ವಿಧ ವಿಧವಾದ ಪುಷ್ಪವಾಟಿಕೆಗಳನ್ನು ಪ್ರಯತ್ಪೂರ್ವಕವಾಗಿ ಬೆಳೆಸಿದ್ದರು. ಅವುಗಳಲ್ಲಿ ಅನೇಕ ಜಾತಿಯ ಬಳ್ಳಿಗಳು ನಿತ್ಯ ವಸಂತವೋ ಎಂಬಂತೆ ಕುಸುಮಿತವಾಗಿರುತ್ತಿದ್ದವು. ಭ್ರಮರಗಳು ಇನಿದನಿಯಲ್ಲಿ ಗುಂಜಾರವ ಮಾಡುತ್ತಿದ್ದವು. ಶೀತಲ ಮಂದ ಸುಗಂಧಿತ ಮಾರುತವು ಸದಾ ಬೀಸುತ್ತಿತ್ತು. ಬಾಲಕರು ಇಂಪಾಗಿ ಉಲಿಯುವ ಚೆಲುವಾಗಿ ಹಾರಾಡುವ ಪಕ್ಷಿಗಳನ್ನು ಸಾಕಿದ್ದರು. ಭವನಗಳ ಮೇಲೆ ಅತಿ ಸುಂದರವಾದ ನವಿಲು, ಹಂಸ, ಪಾರಿವಾಳಗಳು ಕಂಗೊಳಿಸುತ್ತಿದ್ದವು. ಆ ಪಕ್ಷಿಗಳು ಮಣಿಖಚಿತ ಗೋಡೆಗಳಲ್ಲಿ ತಮ್ಮ ಪ್ರತಿಬಿಂಬವನ್ನು ನೋಡಿ ಮಧುರವಾಗಿ ಕೂಗಿ ನೃತ್ಯವಾಡುತ್ತಿದ್ದವು. ಬಾಲಕರು ಶುಕ ಸಾರಿಕೆಗಳಿಗೆ ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ ಎಂದು ಹೇಳುವಂತೆ ಕಲಿಸುತ್ತಿದ್ದರು. ರಾಜದ್ವಾರಗಳು ಅತಿ ಸುಂದರವಾಗಿದ್ದವು. ಕೇರಿಗಳು, ರಾಜಬೀದಿಗಳು, ವೃತ್ತಗಳು, ಪೇಟೆಗಳು ಪರಮ ಮನೋಹರವಾಗಿದ್ದವು. ಸಾಕ್ಷಾತ್ ಲಕ್ಷ್ಮೀಪತಿಯೇ ಅಲ್ಲಿಯ ಪರಿಪಾಲಕನಾಗಿರುವಾಗ ಆ ಸುಂದರ ಪೇಟೆಯ ಸಂಪತ್ತನ್ನು ಹೇಗೆ ವರ್ಣಿಸಬಹುದು? ವಸ್ತುಗಳೆಲ್ಲ ಸಮೃದ್ಧವಾಗಿದ್ದವು. ಅಲ್ಲಿಯ ಪದಾರ್ಥಗಳಿಗೆ ಬೆಲೆ ಕೊಟ್ಟು ಒಯ್ಯುವ ಅಗತ್ಯವಿರಲಿಲ್ಲ. ಸಮಸ್ತ ಪಡಿಪದಾರ್ಥಗಳು ಉಚಿತವಾಗಿಯೇ ದೊರೆಯುತ್ತಿದ್ದವು. ವಸ್ತ್ರ ವ್ಯಾಪಾರಿಗಳು, ಬೆಳ್ಳಿ ಬಂಗಾರ ಮಾರುವ ವಣಿಕರೇ ಮೊದಲಾದವರು ಕುಬೇರನೇ ಅನೇಕ ರೂಪಗಳಲ್ಲಿ ಬಂದು ಕುಳಿತಿರುವನೋ ಎಂಬಂತೆ ಶೋಭಿಸುತ್ತಿದ್ದರು. ಸ್ತ್ರೀ ಪುರುಷರು, ಬಾಲಕರು, ವೃದ್ಧರು, ಹೀಗೆ ಎಲ್ಲರೂ ಸಚ್ಚರಿತ್ರರು, ಸುಂದರರು, ಸುಖಿಗಳು ಆಗಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.